Sandur TV ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ನಂಜುಂಡಪ್ಪ ಸಮಿತಿ ವರದಿಯಂತೆ ಕಲ್ಯಾಣ ಕರ್ನಾಟಕದ ಅತ್ಯಂತ ಹಿಂದುಳಿದ ತಾಲೂಕಾಗಿತ್ತು ಸಂಡೂರು. ಆದರೆ ಇಂದು ಆ ಪಟ್ಟಿಯಿಂದ ಹೊರಬರಲು ನಿಧಾನವಾಗಿ ಪ್ರಗತಿಯತ್ತ ಹೆಜ್ಜೆ ಹಾಕುತ್ತಿದೆ. ತಾಲೂಕಿನ ಚೋರ್ನೂರು ಹೋಬಳಿಯ ಎರ್ರೈನಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ಪುಟ್ಟ ಹಳ್ಳಿ ಎಂ ತುಂಬರಗುದ್ದಿ. ಈ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಈಗ ಉತ್ತಮ SDMC ಹೊಂದಿರುವ ಶಾಲೆ ಎಂಬ ಪ್ರಶಂಸೆಗೆ ಪಾತ್ರವಾಗಿದ್ದು, ಸರ್ಕಾರದಿಂದ 1 ಲಕ್ಷ ರೂಪಾಯಿ ಪ್ರೋತ್ಸಾಹಧನವನ್ನು ತನ್ನದಾಗಿಸಿಕೊಂಡಿದೆ. ಇಷ್ಟು ಮಾತ್ರವಲ್ಲದೆ ಇನ್ನು ಅನೇಕ ವಿಶೇಷತೆಗಳನ್ನು ಈ ಶಾಲೆ ಹೊಂದಿದೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ 2025-26ನೇ ಸಾಲಿಗೆ ರಾಜ್ಯದ ಒಟ್ಟು 204 ಶಾಲೆಗಳನ್ನು ಉತ್ತಮ SDMC ಹೊಂದಿರುವ ಶಾಲೆಗಳು ಎಂದು ಆಯ್ಕೆ ಮಾಡಿದೆ. ಇಲಾಖೆ ನಿಗದಿಪಡಿಸಿದ 12 ವಿಭಾಗಗಳ ಸುಮಾರು 60 ಮಾನದಂಡಗಳಲ್ಲಿ ಬಹುತೇಕ ಅಂಶಗಳನ್ನು ಪೂರೈಸಿ ತುಂಬರಗುದ್ದಿ ಪ್ರೌಢಶಾಲೆ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. 2007-8ರಲ್ಲಿ ಆರಂಭವಾದ ಈ ಶಾಲೆ ಇಲ್ಲಿವರೆಗೆ ಸಾಕಷ್ಟು ಬದಲಾವಣೆಗಳನ್ನು ಕಂಡು ಇಂದು ತಾಲೂಕಿನಲ್ಲಿಯೇ ಮಾದರಿ ಎನ್ನುವಂತೆ ಸಿದ್ಧಗೊಂಡು ನಿಂತಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮರೇಶ ಸೊನ್ನದ, ಸರ್ಕಾರಿ ಪ್ರೌಢಶಾಲೆ ಎಂ ತುಂಬುರ್ಗುದ್ದಿಯ ವಿಜ್ಞಾನ ಶಿಕ್ಷಕರು ಹಾಗೆಯೇ ಪ್ರಭಾರಿ ಮುಖ್ಯ ಗುರುಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂ ತುಂಬುರ್ಗುದ್ದಿ ಈ ಸಂಡೂರು ತಾಲೂಕಿನಲ್ಲಿ 2007 ಮತ್ತು 8ರಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭದಲ್ಲಿ ಪ್ರಾಥಮಿಕ ವಿಭಾಗದಲ್ಲಿದ್ದಂಥ ಈ ಶಾಲೆ ಪ್ರಸ್ತುತ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದಂಥ ಶ್ರೀಯುತ ಎಸ್ ಸಂತೋಷ್ ಲಾಡ್ ಅವರ ಭೂದಾನದ ನೆರವಿನಿಂದಾಗಿ ಸುಮಾರು 10 ಎಕರೆಯನ್ನು ಒಳಗೊಂಡಂತೆ ಪ್ರೌಢಶಾಲೆ ಪ್ರಾರಂಭ ಆಯಿತು. ಅಂದಿನಿಂದ ಪ್ರಾರಂಭವಾದ ಪ್ರೌಢಶಾಲೆ ಸುಮಾರು 17 ವರ್ಷಗಳನ್ನು ಈಗ ಪೂರೈಸ್ತಾ ಇದೆ. ಪ್ರಾರಂಭದಿಂದ ಇಂದಿನವರೆಗೆ ನೋಡಿದಾಗ ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಬಹಳಷ್ಟು ಬದಲಾವಣೆಗಳನ್ನು ಕಾಣ್ತಾನೆ ಬಂದಿದೆ. ಈ ಬಹಳಷ್ಟು ಬದಲಾವಣೆಗಳಿಗೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿಯ ಶಿಕ್ಷಕರಾಗಿರಬಹುದು, ಸಾರ್ವಜನಿಕರಾಗಿರ್ಬೋದು, ತುಮರುಗುದ್ದಿ ಗ್ರಾಮದ ಎಲ್ಲ ಹಿರಿಯರಾಗಿರ್ಬೋದು, ಅದರ ಜೊತೆಗೆ ನಮ್ಮ ಶಾಲೆಗೆ ಬೆನ್ನೆಲುಬಾಗಿ ನಿಂತಂಥವರು ಪ್ರಸ್ತುತ ನಮ್ಮ ಬಳ್ಳಾರಿಯ ಸಂಸದರು ಮತ್ತು 4 ಬಾರಿ ಸಂಡೂರಿನ ಶಾಸಕರಾಗಿದ್ದಂತಹ ಸನ್ಮಾನ್ಯ ಶ್ರೀಯುತ ತುಕಾರಾಮ್ ಸರ್ ಅವರು. ಸೊ ಅವರ ಒಂದು ಕೊಡುಗೆ ಪ್ರಭಾವದಿಂದಾಗಿ ನಮ್ಮ ಪ್ರಸ್ತುತವಾಗಿರ್ತಕ್ಕಂಥ ಎರ್ರೈನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರ ನೆರವಿನಿಂದಾಗಿ, ನಮ್ಮಲ್ಲಿರ್ತಕ್ಕಂಥ ಪ್ರಾರಂಭದಿಂದ ಇಲ್ಲಿವರೆಗೆ ಕೆಲಸ ಮಾಡಿದ SDMCಯರ ಸಹಕಾರದಿಂದಾಗಿ, ಸಾರ್ವಜನಿಕರ ಸಹಕಾರದಿಂದಾಗಿ ಬಹಳಷ್ಟು ಬದಲಾವಣೆಗಳನ್ನು ಶಾಲೆ ಕಾಣ್ತಾ ಬಂದಿದೆ. ಆ ಬದಲಾವಣೆಗಳನ್ನು ಏನಂತ ನೋಡಿದರೆ, ವಿಶೇಷವಾಗಿ ಶೈಕ್ಷಣಿಕವಾಗಿ ನೋಡಿದರೆ 9, 10ನೇ ತರಗತಿಯನ್ನು ಹೊಂದಿದ್ರೂ ಕೂಡ ಉತ್ತಮವಾದಂಥ ಸ್ಟ್ರೆಂತ್ ಇದೆ. ಅದರ ಜೊತೆಗೆ ಪ್ರತಿ ವರ್ಷ ಕೂಡ SSLCನಲ್ಲಿ 90%ಕ್ಕಿಂತ ಹೆಚ್ಚು ಫಲಿತಾಂಶವನ್ನು ಪಡಿತಾ ಬಂದಿದೆ. ಸುಮಾರು 15 ವರ್ಷದಲ್ಲಿ 5 ಬಾರಿ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆದಿದೆ. 4 ಬಾರಿ ನಮ್ಮ ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ ಪಡ್ಕೊಂಡಿದ್ದಾರೆ. ಇದರ ಜೊತೆ ಸಾಂಸ್ಕೃತಿಕವಾಗಿ ವಿಶೇಷವಾಗಿ ಆಗಸ್ಟ್ 15 ಆಗಿರ್ಬೋದು, ಜನವರಿ 26 ಆಗಿರ್ಬೋದು, ಆ ಸಂದರ್ಭದಲ್ಲಿ ವಿಶೇಷ ರೂಪಗಳ ಮೂಲಕ ಎಲ್ಲರನ್ನೂ ಕೂಡ ತನ್ನ ಗಮನ ಸೆಳೀತಾ ಬಂದಿದೆ.
ಇಷ್ಟೆಲ್ಲ ಬೆಳವಣಿಗೆ ಕಾಣ್ತಾ ಬಂದ ಸಂದರ್ಭದಲ್ಲಿ ನಮ್ಮ ಶಾಲೆಯನ್ನು ಇನ್ನೂ ಅಚ್ಚುಕಟ್ಟಾಗಿ ಕಟ್ಟಬೇಕು ಅಂತ ನಿರ್ಧಾರ ಮಾಡಿ ತಿಪ್ಪೇಸ್ವಾಮಿ ಸರ್ ಅವರು HM ಆಗಿ ಬಂದಾಗ ಇನ್ನೂ ಹೆಚ್ಚು ಹೆಚ್ಚು ಸಾರ್ವಜನಿಕರನ್ನ ತೊಡಗಿಸಿಕೊಂಡು ಶಾಲೆಯನ್ನು ಅಭಿವೃದ್ಧಿ ಮಾಡೋಣ ಅಂತ ತೀರ್ಮಾನಿಸಿ ಯರೈನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರನ್ನು ಒಳಗೊಂಡಂತೆ ನಮ್ಮ SDMC ಎಲ್ಲ ಅಧ್ಯಕ್ಷರು ಸದಸ್ಯರನ್ನು ಸೇರಿಸಿಕೊಂಡು ಒಂದು ತಂಡವನ್ನು ಕಟ್ಟಿ, ಶಿಕ್ಷಕರ ತಂಡವನ್ನು ಕಟ್ಟಿ, ಊರಿನ ಎಲ್ಲ ಹಿರಿಯರ ಸಹಕಾರದೊಂದಿಗೆ ಭೌತಿಕ ಸೌಲಭ್ಯಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಗಮನವನ್ನು ಕೇಂದ್ರೀಕರಣ ಮಾಡಿದ್ವಿ. ಸೊ ಆ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನಮಗೆ ವಿಶೇಷವಾಗಿ ಆ ಸಂದರ್ಭದಲ್ಲಿ ಶಾಸಕರಾದಂಥ ಶ್ರೀಯುತ ತುಕಾರಾಮ್ ಸರ್ ಅವರು ನಮಗೆ ಸುಮಾರು 4 ಕೊಠಡಿಗಳನ್ನು ಹಾಕಿಕೊಟ್ಟಾಗ ಅಲ್ಲಿಂದ ವಿಶೇಷವಾಗಿ ನಮ್ಮ ಅಭಿವೃದ್ಧಿ ಹೆಚ್ಚು ಸ್ಪೀಡ್ ಆಯಿತು ಅಂತ ನಾವು ಭಾವಿಸ್ತೇವೆ. ಯಾಕಂದರೆ ಆ ಸಂದರ್ಭದಲ್ಲಿ ನಾವು ಅದರಲ್ಲಿ ಒಂದು ವಿಶೇಷವಾದ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಿದ್ವಿ, ಪರಮಾಣು ವಿಜ್ಞಾನ ಕಲಿಕಾ ಕೇಂದ್ರ ಅಂತ. ಸೊ ಅದು ತನ್ನ ವ್ಯಾಪ್ತಿಯನ್ನು ಎಲ್ಲೆಡೆ ಚಾಚ್ತಾ ಬಂತು. ಸೊ ಅದನ್ನು ನೋಡಿ ಬಹಳಷ್ಟು ಜನ ಇಲ್ಲಿಗೆ ವಿಸಿಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಅದು ನಮ್ಮಲ್ಲಿ ಏನೋ ಒಂದು ಪ್ರೋತ್ಸಾಹವನ್ನು ಕೊಟ್ಟಾಗ ನಾವೇನು ಮಾಡಿದ್ವಿ, ನಮ್ಮ SDMC ಅವರನ್ನು ಸದಸ್ಯರನ್ನ ಕರ್ಕೊಂಡು ಬೇರೆ ಬೇರೆ ಗದಗ ಜಿಲ್ಲೆಗೆ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಗೆ ತೆರಳಿ ನಮ್ಮ ಶಾಲೆಯನ್ನು ಮಾದರಿಯನ್ನೇ ಕಟ್ಟಲಿಕ್ಕೆ ಏನು ಪ್ರಯತ್ನಗಳನ್ನ ಮಾಡಬೇಕು, ಆ ಎಲ್ಲ ಪ್ರಯತ್ನಗಳನ್ನ ಮಾಡಬೇಕು ಅಂತ ಬೇರೆ ಬೇರೆ ಶಾಲೆಯಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಅಭಿವೃದ್ಧಿಯನ್ನು ಒಂದು ಪಥವನ್ನು ನಾವು ಪ್ರಾರಂಭ ಮಾಡಿದ್ವಿ.
ಇಲಾಖೆ ಪುಷ್ಟಿ ಕಾರ್ಯಕ್ರಮದಲ್ಲಿ ತಮ್ಮ ಶಾಲೆಯನ್ನು ಆಯ್ಕೆ ಮಾಡಿದ್ದು ಹೇಗೆ, ಅದರ ಮಾನದಂಡಗಳು ಏನಿತ್ತು ಎಂಬುದನ್ನು ಇಲ್ಲಿನ ಪ್ರಭಾರಿ ಮುಖ್ಯ ಶಿಕ್ಷಕ ಅಮರೇಶ ಸನ್ನದ ವಿವರಿಸಿದ್ದು ಹೀಗೆ.
2024-25ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿತು. ಆ ಕಾರ್ಯಕ್ರಮ ಏನಂದರೆ ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ಪುಷ್ಟಿ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತು. ಆ ಪುಷ್ಟಿ ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಸರ್ಕಾರಿ ಶಾಲೆಗಳು ಇವತ್ತು ಸಬಲೀಕರಣ ಆಗ್ತಾ ಇದೆ, ಅದಕ್ಕೆ ಕಾರಣ ಶಿಕ್ಷಕರು, ಸಾರ್ವಜನಿಕರು, ಇಲಾಖೆ ಎಷ್ಟು ಕಾರಣನೋ SDMC ಕೂಡ ಚೆನ್ನಾಗಿ ಕೆಲಸ ಮಾಡಿದರೆ ಶಾಲೆಗಳು ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದುತ್ತೆ ಅಂತ. ಆ ನಿಟ್ಟಿನಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಿರಿಯ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಒಂದು ಸರ್ವೆಯನ್ನು ಪ್ರಾರಂಭ ಮಾಡಿತು. ಒಂದು ಆನ್ಲೈನ್ ಸರ್ವೆ ವಿದ್ಯಾವಾಹಿನಿ ತಂತ್ರಾಂಶದ ಮೂಲಕ ಆನ್ಲೈನ್ ಸರ್ವೆ ಕಂಡಕ್ಟ್ ಮಾಡಿತು. ಆ ಸರ್ವೆ ಮಾಡೋ ಸಂದರ್ಭದಲ್ಲಿ ನಾವು ಕೂಡ ಆ ಸರ್ವೆಯನ್ನು ಆನ್ಲೈನಲ್ಲಿ ಫಿಲಪ್ ಮಾಡ್ತಾ ಬಂದ್ವಿ. ಆ ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ಏನಿತ್ತು ಅಂತಂದರೆ, ಸೊ ಒಂದು ಸರ್ಕಾರಿ ಶಾಲೆಯಲ್ಲಿ SDMC ಯಾವಾಗ ರಚನೆ ಆಯಿತು, ಆ SDMC ರಚನೆ ಆಗುವಾಗ ಇಲಾಖೆಯ ಮಾನದಂಡಗಳು ಅಂದರೆ ಅದು ರಿಸರ್ವೇಷನ್ ಆಗಿ ಎಲ್ಲ ಸೀಟುಗಳನ್ನ ಫಿಲಪ್ ಮಾಡಲಾಗಿದೆಯಾ, ಆಮೇಲೆ ನಿಯಮಬದ್ಧವಾಗಿ SDMC ರಚನೆ ಆಗಿದೆಯಾ, SDMCಯಲ್ಲಿ ಎಷ್ಟು ಸದಸ್ಯರಿದ್ದಾರೆ, ಅವ್ರು ಏನು ಓದಿದ್ದಾರೆ, ಅವರ ಮಾಹಿತಿಯನ್ನು ಒಳಗೊಂಡಂಥ ಒಂದು ವಿಭಾಗ ಇದ್ದರೆ, ನಂತರದ ವಿಭಾಗ ಶಾಲಾ ಮೂಲಭೂತ ಸೌಲಭ್ಯಗಳು, ಅಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಶೌಚಾಲಯ ಇದೆನಾ, ವಿದ್ಯಾರ್ಥಿಗಳಿಗೆ ಕುಡಿಯೋ ನೀರು ವ್ಯವಸ್ಥೆ ಇದೆನಾ, ಆಟ ಆಡಲಿಕ್ಕೆ ಮೈದಾನ ಇದೆನಾ, ಆಮೇಲೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಆಹಾರ ಸಿಗಲಿಕ್ಕೆ ಏನು PM ಪೋಷಣ ಯೋಜನೆ ಇದೆ ಅದು ಸರಿಯಾಗಿ ಸೌಲಭ್ಯ ದೊರಕ್ತಾ ಇದೆನಾ, ಈಗೇನು ಸರ್ಕಾರ ಯೋಜನೆಗಳನ್ನ ಕೊಡ್ತಾ ಇದೆ, ಮೊಟ್ಟೆ ಬಾಣ್ಣ ಆಗಿರ್ಬೋದು ಅದು ಮಕ್ಕಳಿಗೆ ಸಿಗ್ತಾ ಇದೆನಾ, ಆಮೇಲೆ ಈ ಕೈತೋಟ ಮಾಡಿದ್ದೀರಾ ಶಾಲೆಯಲ್ಲಿ, ಪ್ರಯೋಗಾಲಯಗಳನ್ನ ನಿರ್ಮಾಣ ಮಾಡಿದ್ದೀರಾ, ಕ್ರೀಡಾ ಕೊಠಡಿಗಳಿದಾವ, ಈ ಥರ ಬಹಳಷ್ಟು ಅಂಶಗಳನ್ನು ಆ ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ಕೇಳಲಾಗಿತ್ತು.
ನಾವು ಬಹಳಷ್ಟು ಮಾಹಿತಿಗಳನ್ನ ನಮ್ಮ ಶಾಲೆಯಲ್ಲಿ ಏನೇನು ಎಲ್ಲ ಯೋಜನೆಗಳಿದೆ, ಏನು ಸೌಲಭ್ಯಗಳಿದೆ, ಎಲ್ಲ ಮಾಹಿತಿಯನ್ನು ತುಂಬ್ತಾ ಬಂದ್ವಿ. ಅದ್ರ ಜೊತೆಗೆ ಶಾಲೆಯಲ್ಲಿ ಸಹಭಾಗಿತ್ವ ಹೇಗಿದೆ, ಸಾರ್ವಜನಿಕರು ನೀವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡಿದಾಗ ಸಾರ್ವಜನಿಕರು ಶಾಲೆಗೆ ಬರ್ತಾರಾ, SDMC ಅವರು ಸಕ್ರಿಯವಾಗಿ ತೊಡಗಿಕೊಳ್ತಾರಾ, SDMC ಅವರು ಸಭೆಗಳಲ್ಲಿ ಭಾಗಿಯಾಗ್ತಾರಾ, ಅಥವಾ ಪ್ರಾರ್ಥನಾ ಸಂದರ್ಭದಲ್ಲಿ ಬಂದು ಶಿಕ್ಷಕರಿಗೆ ಏನಾದರೂ ಸಲಹೆ ಸೂಚನೆಯನ್ನು ಕೊಡ್ತಾರಾ, ಅಥವಾ ಶಾಲೆ ಬಿಟ್ಟ ಮಕ್ಕಳಿದ್ದರೆ ಅವ್ರಿಗೆ ಏನಾದರೂ ಸೂಕ್ತ ಮಾರ್ಗದರ್ಶನವನ್ನು ನೀಡ್ತಾರಾ, ಈ ತರಹದ ಕೆಲವು ಪ್ರಶ್ನೆಗಳನ್ನ ಕೂಡ ಕೇಳಿದ್ರು. ನಾವು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಕೂಡ ಅದರಲ್ಲಿ ತುಂಬಿದ್ವಿ. ಜೊತೆಗೆ SDMC ತನ್ನ ಸುತ್ತಮುತ್ತ ಇರ್ತಕ್ಕಂಥ ಸಮುದಾಯವನ್ನು ಏನನ್ನ ಕೇಳ್ತಾ ಇದೆ, ತನ್ನ ಶಾಲೆಗಾಗಿ ಏನನ್ನ ಕೇಳಿದೆ ಅನ್ನೋ ಮಾಹಿತಿಯನ್ನು ಕೂಡ ಕೇಳಿದರು. ನಾವು ನಮ್ಮ SDMC ಅವರು ಮತ್ತು ನಮ್ಮ ಹಿರಿಯ ವಿದ್ಯಾರ್ಥಿಗಳು, ನಮ್ಮ ಸಾರ್ವಜನಿಕರು, ನಮ್ಮ ಗ್ರಾಮದ ಹಿರಿಯರು ನಮ್ಮ ಶಾಲೆಗಾಗಿ ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಆ ಪಟ್ಟಿಯನ್ನು ಕೂಡ ಕೇಳಿದರು. ಆ ಕೊಡುಗೆಗಳ ಪಟ್ಟಿಯನ್ನು ಕೂಡ ನಾವು ಅದರಲ್ಲಿ ದಾಖಲು ಮಾಡಿದ್ವಿ. ಸೊ ಇಷ್ಟೆಲ್ಲ ಮಾಹಿತಿಯನ್ನು ತುಂಬಿದ ನಂತರ ಆ ಸರ್ವೆ ಆಧಾರದ ಮೇಲೆ ತಾಲೂಕಿಗೆ ಸುಮಾರು 9 ಶಾಲೆಗಳನ್ನು ಆಯ್ಕೆ ಮಾಡ್ತಾರೆ. 3 ಕಿರಿಯ ಪ್ರಾಥಮಿಕ, 3 ಹಿರಿಯ ಪ್ರಾಥಮಿಕ ಮತ್ತು 3 ಪ್ರೌಢಶಾಲೆ. ಸೊ ನಮ್ಮ ಸಂಡೂರು ತಾಲೂಕಿಂದ 9 ಶಾಲೆಯನ್ನು ಲೀಸ್ಟ್ ಮಾಡಿದ ನಂತರ ಜಿಲ್ಲಾ ಹಂತಕ್ಕೆ ಕೇವಲ 3 ಶಾಲೆಗಳು ಮಾತ್ರ ಹೋಗ್ತವೆ. ಅದರಲ್ಲಿ ನಮ್ಮ ಶಾಲೆ ಕೂಡ ಪ್ರೌಢಶಾಲಾ ವಿಭಾಗದಿಂದ ಆಯ್ಕೆಯಾಗಿತ್ತು. ಸೊ ಆ ಥರ ಆದ ನಂತರ ಜಿಲ್ಲಾ ಹಂತದಿಂದ DDP ಕಚೇರಿಯಿಂದ ಒಂದು ತಂಡ ಮತ್ತು ಡಯಟ್ ಪ್ರಾಂಶುಪಾಲರ ನೇತೃತ್ವದಲ್ಲಿ ಮತ್ತೊಂದು ತಂಡ, ಈ 2 ತಂಡಗಳು ನಮ್ಮ ಶಾಲೆಗೆ ಭೇಟಿ ನೀಡಿ ಇಲ್ಲಿದ್ದಂಥ ಸೌಲಭ್ಯಗಳು ಅಂದರೆ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ಸೂಕ್ತವಾಗಿ ಇದೇನಾ ಇಲ್ವಾ, ಬೇರೆ ಮಾಹಿತಿಯನ್ನು ಏನಾದರೂ ಕೊಟ್ಟಿದ್ದಾರೆ ಅಂತ ಪರಿಶೀಲನೆ ಮಾಡ್ತಾರೆ, ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಾಗಿರ್ಬೋದು, SDMC ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಹಾಜರಿದ್ದರು. ಅವರೆಲ್ಲ ತುಂಬ ಸಂತೋಷಗೊಂಡರು, ಈ ಥರ ಸಮುದಾಯ ತುಂಬ ಚೆನ್ನಾಗಿ ಭಾಗಿಯಾಗ್ತಾ ಇದೆ, ಒಳ್ಳೆ ಸೌಲಭ್ಯಗಳನ್ನ ಒಳಗೊಂಡಿದೆ ಅಂತ ಅವರೆಲ್ಲ ಮಾಹಿತಿಯನ್ನು ತೆಗೆದುಕೊಂಡು 2 ತಂಡಗಳು ಕೂಡ ಪ್ರತ್ಯೇಕವಾಗಿ ಒಂದು ಅಂಕವನ್ನು ನೀಡಿದಾಗ ನಮ್ಮ ಶಾಲೆ ನಮ್ಮ ಸಂಡೂರು ತಾಲೂಕಿನಲ್ಲಿ ಅತ್ಯುತ್ತಮವಾದ SDMCಯನ್ನು ಹೊಂದಿರತಕ್ಕಂಥ ಶಾಲೆ, ಉತ್ತಮವಾದ ಮೂಲಭೂತ ಸೌಲಭ್ಯಗಳನ್ನ ಹೊಂದಿದ ಶಾಲೆ ಅಂತ ಆಯ್ಕೆಯಾಗ್ತದೆ. ಒಟ್ಟು ಇಡೀ ರಾಜ್ಯದಲ್ಲಿ 204 ಬ್ಲಾಕ್ಗಳಲ್ಲಿ ಒಂದು ಬ್ಲಾಕಿಗೆ ಒಂದರಂತೆ 204 ಶಾಲೆಗಳನ್ನ ಆಯ್ಕೆ ಮಾಡಲಾಗಿದೆ. ಆ 204 ಶಾಲೆಗಳಿಗೆ ಮಾರ್ಚ್ 15ರಂದು ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕ ಏನಿದೆ ಇಲಾಖೆ ಅದು ಒಂದು ಪ್ರೋತ್ಸಾಹ ಧನವನ್ನು ಬಿಡುಗಡೆ ಮಾಡ್ತು. ಯಾವ ಶಾಲೆಗಳು ಆಯ್ಕೆಯಾಗಿದೆ ಆ ಪ್ರತಿಯೊಂದು ಶಾಲೆಗೆ ಕೂಡ ತಲಾ 1 ಲಕ್ಷ ರೂಪಾಯಿಗಳನ್ನು ಬಹುಮಾನವಾಗಿ ಪ್ರೋತ್ಸಾಹ ಧನವಾಗಿ ಆ ಶಾಲೆಗಳಿಗೆ ಹಾಕಲಾಗಿದೆ.
ಯಾವುದೇ ಶಾಲೆಗಳ ಅಭಿವೃದ್ಧಿಗೆ ಸಮುದಾಯದ ಸಹಭಾಗಿತ್ವ ಬಹಳ ಮುಖ್ಯ. ಈ ವಿಷಯದಲ್ಲಿ ಇಲ್ಲಿನ ಶಿಕ್ಷಕರು ಸ್ಥಳೀಯರು ಹಾಗೂ SDMC ಅವರನ್ನು ವಿಶ್ವಾಸದಲ್ಲಿರಿಸಿಕೊಂಡು ಮಾದರಿ ಶಾಲೆಯನ್ನಾಗಿಸುವಲ್ಲಿ ಶ್ರಮಿಸುತ್ತಿದ್ದಾರೆ.
ನಮ್ಮ ಶಿಕ್ಷಕರು ನಮಗೆಲ್ಲ ಕರೆಸಿ, ಅಣ್ಣ ಇಂಥ ಕೆಲಸ ಬೇಕು, ಈ ಗ್ರಾಮ ಪಂಚಾಯತ್ಗಿಂತ ಲೆಟ್ರ್ ಕೊಡ್ರಿ ಅಂತೇಳಿ ಅವ್ರ ಸಲಿಗೆ ಎಲ್ಲ ತಗೊಂಡು, ಆಮೇಲೆ ಊರಲ್ಲಿ ನಮಗೆ ಕಂಪೌಂಡ್ ಆಗ್ಬೇಕಣ್ಣ ಇಲ್ಲ ಅಂತ ಹೇಳಿದಾಗ ನಾವು ಊರಿನವ್ರನ್ನ ಕರೆಸ್ಕೊಂಡು ಈ ಥರ ಕಂಪೌಂಡ್ ಆಗ್ಬೇಕಣ್ಣ ಅಂತ ನಾವು ಅವರಿಗೆಲ್ಲ ಹೇಳಿ, ಆಮೇಲೆ ಗ್ರಾಮ ಪಂಚಾಯತ್ಗೆ ನಮಗೆ ಏನೇನು ಬೇಕು, ನಮ್ಮ ಶಾಲೆಗೆ ಏನೇನು ಅವಶ್ಯಕತೆ ಇದೆ ಅಷ್ಟಕ್ಕೆಲ್ಲ ಕಾರಣ ಊರಿನ ಮುಖಂಡರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು. ಅದ್ರ ಜೊತೆಗೆ ಹೇಳೋಕಂದ್ರೆ ಶಿಕ್ಷಕರ ಬಗ್ಗೆ ನಾವು ಹೇಳ್ಬೇಕಾದ್ರೆ ನಾವು ಕೆಲವು ಶಾಲೆಗಳಲ್ಲಿ ಹೋಗಿವಿ, ಹೋದರೂ ಕೂಡ ಇಂಥ ಶಿಕ್ಷಕರು ನಾವು ಕಾಣೋದು ಕಷ್ಟ. ಕೆಲವು ಕಡೆ ಎಲ್ಲ ಶಾಲೆಗಳಾಗ ಇದ್ದಾರೆ, ಆದರೂ ಅತಿ ಹೆಚ್ಚಾಗಿ ನಮಗೆ ಒತ್ತು ಕೊಟ್ಟು ನಮ್ಮನ್ನೆಲ್ಲ ಕರೆಸ್ಕೊಂಡು ನಮಗೆಲ್ಲ ಸಹಕಾರ ಕೊಡ್ತಾಯಿದಾರೆ ಅಂದರೆ ಭಾಳ ನಮಗೆ ತುಂಬ ಧನ್ಯವಾದಗಳು ಹೇಳ್ತೀವಿ ನಾವು ಮಾಸ್ಟರ್ಗಳು, ಶಿಕ್ಷಕರಿಗೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತ್ರಿಗೆ ಹೇಳೋಕ್ಕಾದ್ರೆ ನಾವು ಒಂದು ಲೆಟ್ರ್ ಮಾಡಿ ಅಂದರೆ ವಿಶೇಷವಾಗಿರುತ್ತೆ. ನಮ್ಮದು 10 ಎಕರೆ ಕಂಪೌಂಡಿಗೆ ವಿಶೇಷವಾಗಿ ನಮಗೊಂದು ಗೇಟ್ ಬೇಕಂತ ಕೇಳಿದ್ವಿ. ಅದಕ್ಕೆ ಅವ್ರೇನು ಮಾಡಿದ್ರು, ಗ್ರಾಮ ಪಂಚಾಯತ್ ಅನುದಾನದಲ್ಲಿ ಒಂದು ಗೇಟ್ ಮಾಡಿಕೊಟ್ರು. ಅದ್ರ ಜೊತೆಗೆ ಅದು ಆದ ತಕ್ಷಣವೇ 400 ಮೀಟ್ರ್ ಟ್ರ್ಯಾಕ್ ಕೇಳಿದ್ವಿ, ಅದನ್ನು ಮಾಡಿಕೊಟ್ರು. ಆಮೇಲೆ ಊರಿನ ನಮಗೆ ಮುಖಂಡರುಗಳದಾರ, ಆಮೇಲೆ ಹಿರಿಯರದಾರ, ಅವರಿಗೆಲ್ಲ ನಾವು ಕರೆಸ್ಕೊಂಡು ಅವರಿಗೆ ಒಂದು ನಾವು ನಮ್ಮ ಯಾರು ಪೇರೆಂಟ್ಸ್ ಮೀಟಿಂಗೆಲ್ಲ ಮಾಡೋ ಕಾಲಕ್ಕೆ ಅವ್ರಿಗೆ ನಮಗೆ ಕಂಪೌಂಡ್ ಆಗ್ಬೇಕಂತ ನಾವು ಕೇಳಿದಾಗ ಅವರು ಕೂಡ ಆಯ್ತು ಬಿಡಪ್ಪ ಕಟ್ಟಿಕೊಡೋಣ ಅಂತೇಳಿ ಅವರು ಕೂಡ ಸಹಕಾರ ನಮ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಯಾವುದೇ ಊರಿನ ಶಾಲೆಗಳು ಗ್ರಾಮ ಪಂಚಾಯಿತಿಯನ್ನು ಹೇಗೆಲ್ಲ ಬಳಸಿಕೊಳ್ಳುವುದು ಎಂಬುದಕ್ಕೆ ತುಂಬರಗುದ್ದಿ ಪ್ರೌಢಶಾಲೆ ಉದಾಹರಣೆಯಾಗಿದೆ. ಶಾಲೆಯ ಭೋಜನಾಲಯ, ಸುಮಾರು 1000 ಮೀಟರ್ಗಳಷ್ಟು ಉದ್ದದ ಕಾಂಪೌಂಡ್, ರನ್ನಿಂಗ್ ಟ್ರ್ಯಾಕ್ ಸೇರಿದಂತೆ ಲಕ್ಷಾಂತರ ಹಣವನ್ನು ಪಂಚಾಯಿತಿಯಿಂದ ಶಾಲೆಗೆ ಖರ್ಚು ಮಾಡಲಾಗಿದೆ. ಜೊತೆಗೆ ಸಂಡೂರು ಒಂದು ಗಣಿ ತಾಲೂಕಾಗಿದ್ದು, ಇಲ್ಲಿನ ಗಣಿ ಕಂಪನಿಗಳು ಕೂಡ ತಮ್ಮ ಸಾಮಾಜಿಕ ಜವಾಬ್ದಾರಿಯಲ್ಲಿ ಕೊಡುಗೆಯನ್ನು ನೀಡಿದರೆ ಈ ಶಾಲೆ ರಾಜ್ಯದಲ್ಲೇ ಮಾದರಿ ಶಾಲೆಯಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಮೋಸ್ಟ್ಲಿ ಒಂದು 10 ಎಕರೆ ಕಾಂಪೌಂಡು ಭೂಮಿ ಇದೆ. 10 ಎಕರೆ ಕಾಂಪೌಂಡ್ ನಿರ್ಮಾಣ ಮಾಡಿರ್ತಕ್ಕಂಥವ್ರು ನಮ್ಮ ಜೊತೆಗಿರ್ತಕ್ಕಂಥವ್ರು ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಮೆಂಬರ್ಗಳಿದ್ದಾರೆ, ರಂಗಸ್ವಾಮಿ, ರಾಮಣ್ಣ ಅವರೆಲ್ಲನೂ ಭಾಗವಹಿಸಿ ಕಾಂಪೌಂಡ್ ಸ್ಟಾರ್ಟ್ ಮಾಡ್ಕೊಂತ ಬಂದರೆ ಇಲ್ಲಿವರೆಗೂ ಮುಟ್ಟತ್ತೆ ಸರ್. ಅತ್ಯುತ್ತಮವಾಗಿ ಪ್ರೌಢಶಾಲೆ ಅಂದರೆ ತುಮಕೂರು ಮಾಡಲಾಗಿ ಕಂಡಿದ್ದೀವಿ ನಾವು. ಈಗ ಮಾಡಲಾಗಿ ಕಂಡಿದ್ದೀವಿ ಅಂತಂದರೆ ಇಲ್ಲೇ ಇರ್ತಕ್ಕಂಥ ಶಿಕ್ಷಕರು ಭಾಳ ಒಂಥರ ಐಸ್ಕಂತ ಹೇಳ್ದಂಗೆ ಹೇಳೋದು, ಅದನ್ನು ಮಾಡಬೇಕು ಇದನ್ನು ಮಾಡೋ ಭಾರಿ ಕನಸು ಕಟ್ಕೊಂಡು ಒಂದು ಮಾಡಲಾಗಿ ಇದನ್ನು ಮಾಡ್ಬೇಕಾದ್ರೆ ಅವ್ರಿಗೆ ನಾವು ಅದೇ ಥರನೇ ಸ್ಪಂದನೆ ಕೊಟ್ಟಿದ್ದೀವಿ. ಈ ಥರ ಕೆಲಸ ಮಾಡ್ಬೇಕು, ಆಯ್ತು ಸರ್ ಮಾಡೋಣ ಮಾಡೋಣ ಹೇಳ್ರಿ ಅಂತಂದೇಳಿ ಅಲ್ಲೇ ಅಲ್ಲಿದ್ದು ಇಲ್ಲೇವರೆಗೂ ಈ ಲೆವೆಲ್ಗೆ ತಂದಿದ್ದೀವಿ. ಪ್ರತಿಯೊಂದು ಊರಿನ ಮುಖಂಡರಾಗಿರಲಿ ಸಹಕಾರ ಭಾಳ ಕೊಟ್ಟಿದ್ದಾರೆ. ಕಾಂಪೌಂಡು ಇವೆಲ್ಲ ಯುವಕರೆಲ್ಲ ಇದು ಮಾಡ್ಕೊಂಡು ಕಾಮರ್ಸ್ ಅಂತಂದೇಳಿ ಅವ್ರ ಕಾಂಪೌಂಡು ಅವರೂ ಭಾಳನೂ ಸಾಧನೆ ಮಾಡಿದ್ದಾರೆ. ಊರಿನ ಮುಖಂಡರೂ ಮಾಡಿದ್ದಾರೆ. ಮಾಸ್ಟ್ಗಳನ್ನು ಪ್ರತಿಯೊಂದೊಂದು ಏನನ್ನೋ ಒಂದು ಮಾಡ್ಬೇಕಂತ ಪ್ರತಿಯೊಬ್ಬ SDMC ಸದಸ್ಯರಲ್ಲಿದ್ದ ಹಿಡಿದು ಊರಿನ ಮುಖಂಡರದ್ದು ಎಲ್ಲನೂ ಕರೆ ಕಳಿಸಿ ನಮ್ಮ ಸ್ಕೂಲ್ಗಿಂಥದ್ದು ಆಗ್ಬೇಕು ಅಂತಂದಾಗ ಎಲ್ಲ ಪ್ರತಿಯೊಬ್ಬರು ಭಾಗವಹಿಸಿ ಇದು ಆಯ್ತು ಸರ್, ನಿಮ್ಮ ಕನಸು ನಾವು ನಮಗೂ ಆಸೆ ಭಾಳ ಐತೆ ಅಂತಂದೇಳಿ ಅವ್ರಿಗೆ ಸ್ಪಂದನೆ ಮಾಡಿ ಇನ್ನು ಒಂದು ಇಂಚು ಇಂಚನ್ನು ಅವರು ಯಾವ್ದು ಅನುದಾನ ತರಬೇಕಂತಂದೇಳಿ ನಮ್ಗೆ ಇಂಥದ್ದು ಬೇಕಂದಾಗ ನಾವು ಅನುದಾನ 15 ಫೈನಾನ್ಸ್ 14 ಹಣಕಾಸು ಅಂತ ಎಲ್ಲ ಇದು ಮಾಡಿ ಬೇಕೊಂಡು ಈ ಸ್ಕೂಲಿಗೆ ಹಿಂಗೆ ಆಗ್ಬೇಕು ಡೆವಲಪ್ಮೆಂಟ್ ಅಂತೇಳಿ 960 ಮೈದಾನದಲ್ಲಿ ಪ್ರೌಢಶಾಲೆಗೆ ಕಾಂಪೌಂಡ್ ನಿರ್ಮಾಣ, ಕಲ್ಲಿನ ಕಾಂಪೌಂಡ್ ನಿರ್ಮಾಣ ಮಾಡಿದ್ದೀವಿ. 1 ಕೋಟಿ 70 ಲಕ್ಷ ಆಗಿದೆ ಸರ್ ಇಲ್ಲಿವರೆಗೂ. ಪೂರ್ತಿ ಕಲ್ಲಿನ ಕಾಂಪೌಂಡ್ ಮಾಡಿದ್ದೀವಿ. ಆಮೇಲೆ ರನ್ನಿಂಗ್ ಟ್ರ್ಯಾಕ್ 17 ಲಕ್ಷ ರೂಪಾಯಿ ರನ್ನಿಂಗ್ ಟ್ರ್ಯಾಕ್ ಮಾಡಿದ್ದೀವಿ. ಭೋಜನಾಲಯ 17 ಲಕ್ಷ ರೂಪಾಯಿ ಭೋಜನಾಲಯ ಮಾಡಿದ್ದೀವಿ. ಆಮೇಲೆ ಅಂತ ಭಾಳ ಕೆಲಸ ಮಾಡಿದ್ದೀವಿ ಸರ್. ಆಮೇಲೆ ಸಮತಟ್ಟು ಮಾಡಿದ್ದೀವಿ. ಆಮೇಲೆ ಮಾಸ್ಟ್ರುಗಳೆಲ್ಲ ಇದು ಮಾಡಿ ಇದನ್ನು ಎಲ್ಲ ನೋಡಿದ ಮೇಲೆ ಅವ್ರನ್ನೂ ವೈಯಕ್ತಿಕ ಅವರೂ ಮಾಡಿದ್ದಾರೆ. ನಮ್ಮ ನಮ್ಮ ಇವ್ರನ್ನ ಇವ್ರ ಜೊತೆ ನಾವು ಭಾಗವಹಿಸ್ಬೇಕಂತಂದೇಳಿ ಅವರು ವೈಯಕ್ತಿಕವಾಗಿ ಮಾಸ್ಟ್ರು, ಶಿಕ್ಷಕರು ಕೂಡ ಮಾಡಿರೋದು ನಾವು ನೋಡಿದ್ದೀವಿ. ವೈಯಕ್ತಿಕವಾಗಿ ಅವರೇನೆ ಸ್ವಂತ ಅಮೌಂಟ್ ಹಾಕ್ಕೊಂಡು ಕೂಡ ಮಾಡಿದ್ದಾರೆ. ಅದು ಶಾಲೆ ಗೋಸ್ಕರವಾಗಿ ಶಿಕ್ಷಕರಿಗೂ ನಮ್ಮ ಶಾಲೆ SDMC ಒಂದು ಪ್ರಶಸ್ತಿ ಬಂದಿರೋದ್ರಿಂದ ನಮ್ಮ ಊರಿನ ಮುಖಂಡರಲ್ಲಿದ್ದು ಹಿಡಿದು ನಮ್ಮ ಸದಸ್ಯರಿದ್ದು ಒಂದು ಅವರಿಗೆ ಒಂದು ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್.
ಒಂದು ಐದಳ್ಳಿಲಿಂದ ತುಮರುಗುದ್ದಿ ಹೈಸ್ಕೂಲ್ ಒಂದೇ ನಮ್ದು ಇಲ್ಲಿ. ಎಲ್ಲ ನಮಗೆ ಒಂದು ಪಂಚಾಯತಿಲಿಂದ ಏನೇ ಬಂದರೂ ಹೈಸ್ಕೂಲಿಗೆ ಎಲ್ಲ ಮಾಡ್ತಾ ಇರೋದು ನಮ್ಮ ಹುಡುಗರಿಗೋಸ್ಕರ. ಯಾಕಂತ ನಮ್ಮ ಐದಳ್ಳಿ ಸ್ಕೂಲ್, ಐದಳ್ಳಿಲಿಂದ ಬಂದು ಹೈಸ್ಕೂಲಿಗೆ ಇಲ್ಲಿಗೆ ಸರ್ ಬರೋದು. ಪ್ರತಿಯೊಂದು ಒಂದು ಕಂಪೌಂಡ್ ಆಗಲಿ, ರನ್ನಿಂಗ್ ಟ್ರ್ಯಾಕ್ ಆಗಲಿ, ಮತ್ತು ಏನೇ ಬರಲು ನಮ್ಮ ಪಂಚಾಯತಿಲಿಂದ ಏನೇ ಏನೇ ಕೇಳಿದ್ರೂ ನಾವು ಇಲ್ಲ ಅಂದಂಗೆ ನಮ್ಮ ಪಂಚಾಯತಿ ಒಳಗೆ ಏನು ಅನುದಾನ ಬರುತ್ತೆ ನಮ್ಮ ಹೈಸ್ಕೂಲಿಗೆ ಒಳ್ಳೆಯ ಡೆವಲಪ್ಮೆಂಟ್ ಮಾಡಿ ಎಲ್ಲ ಒಂದು ಧ್ವಜದ ಕಂಬ ಆಗಲಿ, ಒಂದು ಧ್ವಜದ ಕಟ್ಟೆ ಆಗಲಿ, ಎಲ್ಲ ಅದ್ಧೂರವಾಗಿ ಎಲ್ಲ ಭಾಳ ಇದಾಗಿ ಅಚ್ಚುಕಟ್ಟಾಗಿ ಮಾಡಿದ್ದು ಸರ್. ನಮ್ಮ ತುಮರುಗುದ್ದಿ ಸದಸ್ಯರಾಗಲಿ ಎಲ್ಲ ಪ್ರತಿಯೊಬ್ಬರು ಅವ್ರಿಗೆ ಏನೇ ಬೇಕಂದರೂ ಇಲ್ಲಿ ಬಂದು, ಇಲ್ಲ ನಮ್ಮ ಹೈಸ್ಕೂಲಿಗೆ ಹಿಂಗೆ ಬೇಕಂದರೆ ನಮ್ಮ ನಮ್ಮ ಐದು ಹಳ್ಳಿಲಿಂದ ಏನೇ ಆಗುತ್ತೆ ಆದಷ್ಟು ಸಹಾಯ ಇಲ್ಲಿ ತುಮರುಗುದ್ದಿ ಹೈಸ್ಕೂಲಿಗೆ ಎಲ್ಲ ಪೂರ್ತಿ ಚೆನ್ನಾಗಿ ಮಾಡ್ಕೊಂಡು, ಯಾಕಂತ ಈ ಐದು ಹಳ್ಳಿಲಿಂದ ಒಂದೇ ಹೈಸ್ಕೂಲ್ ಇರೋದು ಇಲ್ಲಿ. ಹಂಗಾಗಿ ಎಲ್ಲ ಕಾಂಪೌಂಡು, ರನ್ನಿಂಗ್ ಟ್ರ್ಯಾಕು ಇನ್ನೂ ಹೆಚ್ಚಿನ ಮಟ್ಟವಾಗಿ ಮಾಡ್ಬೇಕಂತೇಳಿ ಇನ್ನೂ ನಮಗೆ ಭಾಳ ಆಸೆ ಇದೆ.
ಶಾಲೆಯಲ್ಲಿ ಕಲಿಯುವ ಮಕ್ಕಳಿಗೂ ಉತ್ತಮ ವಾತಾವರಣವಿದ್ದು, ಸುತ್ತಮುತ್ತ ಇರುವ ಅನೇಕ ಗ್ರಾಮಗಳ ಮಕ್ಕಳು ವಿದ್ಯಾಭ್ಯಾಸಕ್ಕೆಂದು ಈ ಪುಟ್ಟ ಗ್ರಾಮದ ಶಾಲೆಗೆ ಆಗಮಿಸುತ್ತಾರೆಂದರೆ ಇಲ್ಲಿನ ಸೌಲಭ್ಯಗಳು, ಗುಣಮಟ್ಟದ ಶಿಕ್ಷಣ ಹೇಗಿರಬೇಕು ಎಂಬುದಕ್ಕೆ ನಿದರ್ಶನವಾಗಿದೆ.
ಎಲ್ಲ ಶಾಲೆಗಳಲ್ಲಿ ಬಹುಶಃ ವಿದ್ಯೆ ನೀಡೋದು ಅಷ್ಟೇ ಇದ್ರೆ, ನಮ್ಮ ಶಾಲೆಯಲ್ಲಿ ವಿಶೇಷ ಏನಂದ್ರೆ ವಿದ್ಯೆಯ ಜೊತೆಗೆ ವಿನಯ, ವ್ಯಕ್ತಿತ್ವ ವಿಕಸನ ಆಗೋದು ಇಲ್ಲಿ ಒಂದು ಉತ್ತಮವಾದ ವಿಚಾರ. ಎರಡನೇ ಪಾಯಿಂಟ್ ಬಂದ್ರೆ ನಮ್ಮ ಶಾಲೆ ಬಗ್ಗೆ ಹೆಣ್ಣು ಮಕ್ಕಳ ಸುರಕ್ಷತೆಗೆ ಮೊದಲ ಆದ್ಯತೆಯನ್ನ ನೀಡ್ತಾರೆ. ರಾತ್ರಿಯ ಹೊತ್ತು ಕೂಡ ಎಲ್ಲ ಶಾಲೆಗಳಲ್ಲೂ 9:30ರಿಂದ ಹಿಡಿದು 4:30ವರೆಗೂ ಶಾಲೆಗಳು ನಡೆದ್ರೆ, ನಮ್ಮ ಶಾಲೆಯಲ್ಲಿ ವಿಶೇಷತೆ ಏನಂದ್ರೆ ಮಾರ್ನಿಂಗ್ ಕ್ಲಾಸ್ಗಳು ಜೊತೆಗೆ ನಾವು ರಾತ್ರಿ ಹೊತ್ತು ಕೂಡ ಶಿಕ್ಷಣವನ್ನ ಪಡೆಯೋದಕ್ಕೆ ಹೋಗ್ತಾ ಇರೋದು. ನಮ್ಮ ಶಾಲೆಯಲ್ಲಿ ಮೊದಲಿಗೆ HM ಆಗಿದ್ದಂಥ ಶ್ರೀಯುತ ತಿಪ್ಪೇಸ್ವಾಮಿ ಸರ್ ಅವರ ಮನೆ ಹತ್ರ ಹೋಗಿ ರಾತ್ರಿ ಹೊತ್ತು ನಾವು ಶಿಕ್ಷಣವನ್ನ, ಅಂದ್ರೆ ಅಲ್ಲಿ ಎಲ್ಲ ಟೀಚರ್ಸ್ಗಳು ಸಹ ಬಂದು ಅಲ್ಲಿ ಕ್ಲಾಸ್ಗಳು ಇಲ್ಲಿ ಜೊತೆಗೆ ಅಲ್ಲಿ ಕೂಡ ಕ್ಲಾಸ್ಗಳನ್ನ ಮಾಡ್ತಾ ಇರೋದು ನಮಗೊಂದು ಉತ್ತಮವಾದಂತ ಒಂದು ಅಭ್ಯಾಸಗಳು. ಆಮೇಲೆ ಅಲ್ಲಿಂದ ನಮಗೆ ಬಹಳ ಬೆನಿಫಿಟ್ ಆಗ್ತಾ ಇದೆ. ಇಷ್ಟೆಲ್ಲ ಅಭಿವೃದ್ಧಿ ಜೊತೆಗೆ ನಮ್ಮ ಶಾಲೆ ವಿಶೇಷತೆ ನನಗೆ ತುಂಬಾ ಖುಷಿ ಆಗ್ತಿರೋ ವಿಚಾರ ಏನಂದ್ರೆ, ಈ ಶಾಲೆ ಇಷ್ಟೊಂದು ಅಭಿವೃದ್ಧಿ ಹೊಂದಿ ಪ್ರಶಸ್ತಿಯನ್ನ ಪಡೆದಿದೆ. SDMC ಒಂದು ಉತ್ತಮ ಪ್ರಶಸ್ತಿಯನ್ನ ಪಡೆದಿರೋದು ಬಹಳ ಖುಷಿಯಾದ ವಿಚಾರ. ಈ ಶಾಲೆಯಲ್ಲಿ ನಾವು ಓದ್ತಾ ಇರೋದೇ ಒಂದು ವಿಶೇಷತೆ, ಅದು ನಮ್ಮ ಭಾಗ್ಯ.
ನಮ್ಮ ಸರ್ಕಾರಿ ಪ್ರೌಢಶಾಲೆ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಮ್ಮ ಪ್ರೌಢಶಾಲೆಯಲ್ಲಿ ಲ್ಯಾಬ್ ವ್ಯವಸ್ಥೆ ಆಗಿರ್ಬೋದು, ಕಂಪ್ಯೂಟರ್ ವ್ಯವಸ್ಥೆ ಆಗಿರ್ಬೋದು, ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವೂ ನಮ್ಮ ಶಾಲೆಯಲ್ಲಿ ಉಚಿತವಾಗಿ ಶಿಕ್ಷಕರು ನಮಗೆ ಹೇಳ್ಕೊಡ್ತಾರೆ. ಈಗ ಖಾಸಗಿ ಶಾಲೆಯಲ್ಲಿ ಹೋದರೆ ಎಷ್ಟೆಷ್ಟಕ್ಕೊಂದು ದುಡ್ಡೆಲ್ಲ ವೇಸ್ಟ್ ಮಾಡಿ ನಾವು ಪೇರೆಂಟ್ಸ್ಗಳೆಲ್ಲ ಅಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸ್ ಬರ್ತಾರೆ. ಬಟ್ ಆದರೆ ನಮ್ಮ ಶಾಲೆಯಲ್ಲಿ ಹಂಗಲ್ಲ, ಎಲ್ಲ ಉಚಿತವಾಗಿ ಸಿಗ್ತಾ ಇದೆ ನಮಗೆ. ಮಾರ್ನಿಂಗ್ ಕ್ಲಾಸ್ ಆಗಿರ್ಬೋದು, ನೈಟ್ ಕ್ಲಾಸ್ ಆಗಿರ್ಬೋದು, ಮತ್ತು ಶಾಲೆ ವೇಳೆಯಲ್ಲಿ ನಮಗೆ ವಿದ್ಯಾಭ್ಯಾಸದ ಸಮಯದಲ್ಲಿ ವಿದ್ಯಾಭ್ಯಾಸ ಆಗಿರ್ಬೋದು, ಕ್ರೀಡೆ ಅಂತ ಬಂದರೆ ಕ್ರೀಡೆ ಆಗಿರ್ಬೋದು, ಇವೆಲ್ಲ ಸುಸಜ್ಜಿತವಾಗಿ ನಮ್ಮ ಶಾಲೆಯಲ್ಲಿ ಇವೆ. ನೀವು ಒಂದ್ಸರಿ ಬಂದು ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂ ತುಮರಗುದ್ದಿನ ನೋಡ್ಕೊಂಡು ಹೋಗ್ಬೇಕು. ಯಾಕಂದರೆ ಇಲ್ಲಿ ನಮ್ಮ ಸೈನ್ಸ್ ಲ್ಯಾಬ್ ನೋಡ್ಬೇಕು ನೀವು. ಈ ಸೈನ್ಸ್ ಲ್ಯಾಬ್ ಇಡೀ ನಮ್ಮ ತಾಲೂಕಲ್ಲೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಸುಸಜ್ಜಿತವಾಗಿ ನಮ್ಮ ತುಮರಗುದ್ದಿ ಶಾಲೆಯಲ್ಲಿದೆ. ಇಂಥ ಸಣ್ಣ ಹಳ್ಳಿಯಲ್ಲಿ ಇಷ್ಟು ಮಾದರಿಯಾಗಿ ನಮ್ಮ ಶಾಲೆ ಬೆಳೀತಿರೋದು ನನಗೆ ತುಂಬ ಖುಷಿಯಾದಂಥ ವಿಚಾರ ಆಗಿದೆ.
ಬಳ್ಳಾರಿ ಡಯಟ್ನ ನಿವೃತ್ತ ಹಿರಿಯ ಉಪನ್ಯಾಸಕರು ಹಾಗೂ ಗ್ರಾಮದ ನಿವಾಸಿಗಳೇ ಆಗಿರುವ ಎಂ ತಿಪ್ಪೇಸ್ವಾಮಿಯವರು ಈ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಕರ್ತವ್ಯ ನಿರ್ವಹಿಸಿದವರು. ಶಾಲೆಯನ್ನು ಮಾದರಿಯಾಗಿಸಲು ನಡೆದ ಪ್ರಯತ್ನಗಳ ಬಗ್ಗೆ ಅವರು ವಿವರಿಸಿದ್ದು ಹೀಗೆ.
ನಾನು 2018ರಲ್ಲಿ ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕರ್ತವ್ಯಕ್ಕೆ ಹಾಜರಾದೆ. 2023ರಲ್ಲಿ ನನಗೆ ಬಡ್ತಿ ಬಂದು ಹಿರಿಯ ಉಪನ್ಯಾಸಕರಾಗಿ ಬಳ್ಳಾರಿ ಹೋದೆ. ಈ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಉತ್ತಮವಾದಂಥ ಒಂದು ಅಡಿಪಾಯವನ್ನು ಹಾಕಲು ನಾನು ಪ್ರಯತ್ನ ಪಟ್ಟೆ. ಮುಖ್ಯವಾಗಿ ನಮ್ಮ ಶಾಲೆಗೆ ಪ್ರಗತಿ ಮಾಡಲಿಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ನಾನು ಅರಿತುಕೊಂಡೆ. ಸಂಡೂರು ತಾಲೂಕಿನಲ್ಲಿ ಅತಿ ಇಂಟೀರಿಯರ್ ಇರ್ತಕ್ಕಂಥ ಒಂದು ಗ್ರಾಮ ಮಲೆ ತುಮರುಗುದ್ದಿ. ಈ ಗ್ರಾಮದಲ್ಲಿ ನಾನು ಬಂದಾಗ ನಮ್ಮ ಕ್ಷೇತ್ರದ ಸಂಸದರು ಹಾಗೂ ಆಗಿನ ಶಾಸಕರಾದಂಥ ತುಕಾರಾಮ್ ಸರ್ ಅವರ ಒಂದು ಆಶ್ವಾಸನೆಯ ಮೇರೆಗೆ ಇದೊಂದು ಮಾದರಿ ಶಾಲೆ ಮಾಡಬೇಕು. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಡಾಕ್ಟರ್ IR ಅಕ್ಕಿ ಅವರು ಒಂದು ಇದ್ರ ಮೇಲೆ ಸಹಕಾರದೊಂದಿಗೆ ಒಂದು ಮಾದರಿ ಪ್ರೌಢಶಾಲೆ ಮಾಡಬೇಕಿದ್ದು, ರಾಜ್ಯದಲ್ಲಿಯೇ ಅತ್ಯುತ್ತಮವಾದಂಥ ಪ್ರೌಢಶಾಲೆ ಮಾಡಬೇಕು, ಏನು ಮಾಡ್ತೀಯ ಗೊತ್ತಿಲ್ಲ ನೋಡ್ರಿ ನೀವು ಅಂತ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಆಗ ನಾನು ನಮ್ಮ ಶಿಕ್ಷಕರ ಒಂದು ಸಮಾಲೋಚನೆ ಮಾಡಿಬಿಟ್ಟು ಏನು ತೊಡಕುಗಳಿದ್ದಾವೆ, ಒಂದು ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಉತ್ತಮವಾಗಿ ಬೆಳಿಬೇಕಾದ್ರೆ ಏನು ಅಂತಕ್ಕಂಥದ್ದು ಅವಲೋಕನ ಮಾಡಿ, ಮುಖ್ಯವಾಗಿ ಸಮುದಾಯದ ಪಾಲ್ಗೊಳ್ಳುವಿಕೆಯನ್ನು ಏನು ಮಾಡಬೇಕು, ಗ್ರಾಮೀಣ ಭಾಗದಲ್ಲಿ ಸಮುದಾಯ ಜನಪ್ರತಿನಿಧಿಗಳನ್ನು, SDMC ಅವರನ್ನು, ಶಿಕ್ಷಣ ಪ್ರೇಮಿಗಳನ್ನು ಎಲ್ಲರನ್ನು ಯಾವ ರೀತಿ ತೊಡಗಿಸ್ಕೋಬೇಕನ್ನೋದ್ರ ಬಗ್ಗೆ ನಾವು ಸಮಾಲೋಚನೆ ಮಾಡಿ ಅದನ್ನು ಉತ್ತಮವಾಗಿ ತೊಡಗಿಸ್ಕೊಂಡು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕನಸು ಗ್ರಾಮೀಣ ಇವತ್ತು ಪ್ರತಿಯೊಂದು ಸೌಲಭ್ಯ NREG ಯೋಜನೆ ಅಡಿಯಲ್ಲಿ ಯಾವ ರೀತಿ ಸೌಲಭ್ಯ ಬರ್ತದೆ ಅಂತ ನಾವು ಮೊಟ್ಟ ಮೊದಲನೇದಾಗಿ ಇಮ್ಮಿಡಿಯೇಟ್ ನಮಗೆ ಯಾವುದಪ್ಪ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ. ಆ ಗ್ರಾಮ ಪಂಚಾಯತಿ ಎರ್ನಹಳ್ಳಿಗೆ ನಮ್ಮ ಎಲ್ಲ ಶಿಕ್ಷಕ ಸಮುದಾಯ ಹೋಗಿ ಶಾಲೆ ಶೈಕ್ಷಣಿಕವಾಗಿ ಶಾಲೆಗೆ NREG ಯೋಜನೆ ಅಡಿಯಲ್ಲಿ ಯಾವ್ಯಾವ ಸೌಲಭ್ಯಗಳು ಪಡೀಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದು ನಾವು ನಮ್ಮ PDO Prakash sir ಅವರು ಇದ್ದರು, ಅವರಿಂದ ನಾವು ಮಾಹಿತಿಯನ್ನು ಸಮಗ್ರವಾದ ಮಾಹಿತಿಯನ್ನು ಪಡೆದು ನಾವು ಯಾಕೆ ಈ ಎಲ್ಲ ಸೌಲಭ್ಯಗಳನ್ನು ನಮ್ಮ ಶಾಲೆ ಪಡಿಬಾರ್ದು ಅಂತಕ್ಕಂಥ ಒಂದು ವಿಚಾರವಾಗಿ ಸುಮಾರು 1 ಕಿಲೋಮೀಟರ್ ಕಂಪೌಂಡ್, ಕಲ್ಲಿನ ಕಂಪೌಂಡನ್ನು ನಿರ್ಮಾಣ ಮಾಡುವಲ್ಲಿ ನಾವು ಯಶಸ್ವಿಯಾದೀವಿ. ಅದೇ ರೀತಿಯಾಗಿ ನಾವು 4x100 ಒಂದು ಟ್ರ್ಯಾಕನ್ನು, ರನ್ನಿಂಗ್ ಟ್ರ್ಯಾಕನ್ನು ನಮ್ಮ ಪ್ರೌಢಶಾಲೆಗೆ ಅದರಲ್ಲಿ ಸೌಲಭ್ಯವನ್ನು ಪಡ್ಕೊಂಡು ಸುಸಜ್ಜಿತವಾದಂಥ ಭೋಜನಾಲಯವನ್ನು ನಾವು ಪಡ್ಕೊಂಡಿದ್ದೀವಿ. ಇನ್ನೂ ಅನೇಕ ಸುಮಾರು 1.5 ಕೋಟಿ ಅಂದಾಜು ವೆಚ್ಚದ NREG ಯೋಜನೆಯ ಒಂದು ಅನುದಾನವನ್ನು ನಮ್ಮ ಶಾಲೆಗೆ ಪಡ್ಕೊಂಡಿದ್ದು ಇಡೀ ನಮ್ಮ ರಾಜ್ಯದಲ್ಲಿ ಪ್ರಥಮ ಶಾಲೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಹಾಗಾಗಿ ನಮ್ಮ ಒಂದು ಭೌತಿಕ ಪ್ರಗತಿಯ ಜೊತೆಗೆ ಶೈಕ್ಷಣಿಕ ಪ್ರಗತಿಯನ್ನು ಸಹ ನಮ್ಮ ಶಾಲೆ ಸಾಕಷ್ಟು ಮಾಡಿದ್ದೀವಿ. ನಮ್ಮ ಒಂದು ಪ್ರಯತ್ನದ ಫಲವಾಗಿ ಸರ್ವಾಂಗೀಣ ನಮ್ಮ ಶಾಲೆ ಶೈಕ್ಷಣಿಕವಾಗಿ ಭೌತಿಕವಾಗಿ ಸರ್ವಾಂಗೀಣ ಪ್ರಗತಿ ಹೊಂದಿರದ ಫಲವಾಗಿ ಇವತ್ತು ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿಗೆ ತಾಲೂಕಿನಲ್ಲಿ ಅತ್ಯಂತ ಉತ್ತಮ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥ SDMC ಅಂತಕ್ಕಂಥ ಒಂದು ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮಗೆ ನಮ್ಮ ಒಂದು ಕಾರ್ಯಕ್ಕೆ ಹೆಮ್ಮೆಯನ್ನು ಉಂಟು ಮಾಡಿದೆ. ಇದು ನಮ್ಮ ಒಂದು ಪ್ರಗತಿ ಕಾರ್ಯ ಇಲ್ಲಿಗೆ ಮುಂದೆ ಮುಗಿಸೋದಿಲ್ಲ. ಇವತ್ತು ನಾನು ನಿವೃತ್ತಿ ಆದರೂ ಸಹ ನಮ್ಮ ಗ್ರಾಮದಲ್ಲಿ ನಾನು ಏನು ಸಮಾನ ಮನಸ್ಕರು, ಶೈಕ್ಷಣಿಕ ಅಭಿರುಚಿ ಉಳ್ಳಂಥ ಸಮಾನ ಮನಸ್ಕರ ಒಂದು ಪಡೆಯನ್ನು ಕಟ್ಕೊಂಡಿದ್ದೀವಿ. ಇನ್ನು ನಮ್ಮ ಶಾಲೆ ರಾಜ್ಯದಲ್ಲಿಯೇ ಪ್ರಥಮ ಶಾಲೆ ಆಗಬೇಕಿದು, ಉನ್ನತ ಸರ್ಕಾರಿ ಪ್ರೌಢಶಾಲೆ ಆಗ್ಬೇಕಂತ ಒಂದು ಸಂಕಲ್ಪ ಮಾಡಿ ನಮ್ಮ ಕ್ರಿಯಾ ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀವಿ ನಾವು. ಆ ಕ್ರಿಯಾ ಯೋಜನೆಗಳನ್ನು ಸಾಕಾರಗೊಳಿಸುವಲ್ಲಿ ಇನ್ನು ಒಂದು 2-3 ವರ್ಷಗಳಲ್ಲಿನೇ ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿಯು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಹ ಬಂದು ನಮ್ಮ ಶಾಲೆಯನ್ನು ಒಂದು ಕ್ಷೇತ್ರ, ಒಂದು ಪ್ರೇಕ್ಷಣೀಯ ಕ್ಷೇತ್ರ ಆಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ.
ಪುಷ್ಟಿ ಕಾರ್ಯಕ್ರಮದಲ್ಲಿ ಪಡೆದ ಪ್ರಶಸ್ತಿ ಹಣದಲ್ಲಿ ಪುಸ್ತಕ ಪ್ರೇಮಿ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಿನ ಗ್ರಂಥಾಲಯ ನಿರ್ಮಿಸುವುದು ನಮ್ಮ ಚಿಂತನೆ ಎನ್ನುತ್ತಾರೆ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರು.
ಇಲಾಖೆ ಈಗ ಏನು ನಮಗೆ 1 ಲಕ್ಷ ರೂಪಾಯಿಗಳನ್ನ ಕೊಟ್ಟು ಕೆಲವು ಮಾನದಂಡಗಳನ್ನ ಕೊಟ್ಟಿದೆ, ಕೆಲವು ಸಲಹೆ ಸೂಚನೆಗಳನ್ನ ಕೊಟ್ಟಿದೆ. ನಿಮ್ಮ ಶಾಲೆಯಲ್ಲಿ ಈ ತರಹದ ಯೋಜನೆಗಳನ್ನ, ಗ್ರಂಥಾಲಯ ಆಗಿರ್ಬೋದು ಅಥವಾ ಪ್ರಯೋಗಾಲಯ ಆಗಿರ್ಬೋದು, ಪ್ರೋತ್ಸಾಹಕ ಯೋಜನೆಗಳನ್ನ ಮಾಡಿ ಅಂತ ಒಂದು ಸಲಹೆ ಕೊಟ್ಟಿದೆ. ಇದರ ಆಧಾರವಾಗಿ ನಾವು ದಿನಾಂಕ 27/3/2025ರಂದು SDMC ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಸಭೆಯನ್ನು ಕರೆದಿದೆ. ಆ ಸಂದರ್ಭದಲ್ಲಿ ಎಲ್ಲರಲ್ಲ ಚರ್ಚೆ ಮಾಡಿ ನಮ್ಮ ಶಾಲೆಯಲ್ಲಿ ಈಗಾಗಲೇ ಅತ್ಯುತ್ತಮ ಭೋಜನಾಲಯ ಇದೆ, CC ಕ್ಯಾಮ್ರಾಗಳಿದ್ದಾವೆ, ಕೈ ತೊಳೆಯುವ ಘಟಕ ಇದೆ, ಕಂಪ್ಯೂಟರ್ ಕೊಠಡಿ ಇದೆ, ಹಾಗೆಯೇ ವಿಜ್ಞಾನ ಪ್ರಯೋಗಾಲಯ ಇದೆ. ಈಗ ಮುಂದೆ ನಾವು ಬೇರೆ ಬೇರೆ ಯೋಜನೆಗಳಲ್ಲಿ ಕ್ರೀಡಾ ಮಟೀರಿಯಲ್ಸ್ಗಳನ್ನ ತೆಗೆದುಕೊಳ್ಬೋದು. ಈ ಹಿನ್ನೆಲೆಯಲ್ಲಿ ಇವು ಎಲ್ಲವನ್ನು ಪಕ್ಕಕ್ಕಿಟ್ಟು ಮಕ್ಕಳಲ್ಲಿ ಇನ್ನೂ ಹೆಚ್ಚಿನ ಓದುವ ಆಸಕ್ತಿಯನ್ನು ಹೆಚ್ಚಿಸುವ ಕಾರಣಕ್ಕಾಗಿ ಒಂದು ಗ್ರಂಥಾಲಯವನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಇಡೀ ಸಭೆ ಒಂದು ತೀರ್ಮಾನವನ್ನು ತೆಗೆದುಕೊಂಡು, ಪುಷ್ಟಿ ಕಾರ್ಯಕ್ರಮದಲ್ಲಿ ನಾವು ಪ್ರಶಸ್ತಿಯನ್ನು ಪಡೆದ ನೆನಪಿನಲ್ಲಿ 2025 ಮತ್ತು 26ನೇ ಸಾಲಿನಲ್ಲಿ ಪುಸ್ತಕ ಪ್ರೇಮಿ ಡಾಕ್ಟರ್ BR Ambedkar ಅವರ ಹೆಸರಿನಲ್ಲಿ ಒಂದು ಗ್ರಂಥಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಶಾಲೆಯಲ್ಲಿ ನಿರ್ಮಿಸಿರುವ ಭೋಜನಾಲಯ, ಕ್ರೀಡಾ ಕೊಠಡಿ, ಅಡುಗೆ ಕೋಣೆ, ಶುದ್ಧ ಕುಡಿಯುವ ನೀರಿನ ಘಟಕ, ಪ್ರಯೋಗಾಲಯ, ಕಂಪ್ಯೂಟರ್ ಸೆಕ್ಷನ್, ಪ್ರಾಜೆಕ್ಟರ್ ಆಧಾರಿತ ಬೋಧನೆ, ವಿಶಾಲವಾದ ಮೈದಾನ, ಹೀಗೆ ಅನೇಕ ಸೌಲಭ್ಯಗಳನ್ನು ಒಳಗೊಂಡ ಈ ಶಾಲೆಗೆ DSRD ನಿರ್ದೇಶಕರು, DDPಯವರು, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸೇರಿದಂತೆ ಅನೇಕ ಅಧಿಕಾರಿಗಳು ಈ ಶಾಲೆಗೆ ಭೇಟಿ ನೀಡಿ ಪ್ರಶಂಸಿಸಿದ್ದಾರೆ. ಅಷ್ಟೇ ಏಕೆ, ತಾಲೂಕಿನ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಕೂಡ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಶಾಲೆಯ ಅಭಿವೃದ್ಧಿಗೆ ಮುಖ್ಯವಾಗಿ ಪುಷ್ಟಿ ಯೋಜನೆ ಪ್ರಶಸ್ತಿಗೆ ಭಾಜನರಾಗಲು ಕಾರಣೀಕರ್ತರಾದ ಎಲ್ಲರನ್ನೂ ಮುಖ್ಯ ಶಿಕ್ಷಕರು ಸ್ಮರಿಸಿದ್ದಾರೆ.
ಈ ರೀತಿಯ ಒಂದು ಸಾಧನೆಗೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿ ಕಾರಣವಾಗಿದೆ ಅಂದರೆ, ನಾನು ಪ್ರಾರಂಭದಲ್ಲಿ ಹೇಳಿದಂತೆ ಇದಕ್ಕೆ ಮೂಲ ಕಾರಣ ಶ್ರೀಯುತ ಸಂತೋಷ್ ಎಸ್ ಲಾಡ್, ಪ್ರಸ್ತುತ ಸನ್ಮಾನ್ಯ ಕಾರ್ಮಿಕ ಸಚಿವರು, ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆಯೇ ಪ್ರಸ್ತುತ ಬಳ್ಳಾರಿ ಸಂಸದ ಶ್ರೀಯುತ ಇ ತುಕಾರಾಮ್ ಸರ್ ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಮಾನ್ಯ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಇದಕ್ಕೆ ಮೂಲ ಪ್ರೇರಣೆಯನ್ನು ನೀಡಿದಂತಹ ನಮ್ಮ ಶ್ರೀಯುತ ತಿಪ್ಪೇಸ್ವಾಮಿ ಸರ್, ನಿವೃತ್ತ ಹಿರಿಯ ಉಪನ್ಯಾಸಕರು, ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ಎರೆನಹಳ್ಳಿಯ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ, ಹಾಗೆಯೇ ನಮ್ಮ SDM ಸರಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಇಡೀ ತುಮರುಗುದ್ದಿ ಗ್ರಾಮದ ಎಲ್ಲ ಹಿರಿಯರು, ಯುವಕರು ಮತ್ತು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯನ್ನು ಮತ್ತಷ್ಟು ಉತ್ತಮ ರೀತಿಯಲ್ಲಿ ಕಟ್ಕೋಣ, ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳ್ತಾ, ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನೋದನ್ನು ನಾವೆಲ್ಲರೂ ಮನಸ್ಸಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳನ್ನು ತಿಳಿಸ್ತೇನೆ. ಧನ್ಯವಾದ.
ಸಂಡೂರು ತಾಲೂಕಿನ ಸಣ್ಣ ಗ್ರಾಮದ ಈ ಶಾಲೆ ರಾಜ್ಯದಲ್ಲಿಯೇ ಮಾದರಿಯಾಗಲಿ ಎಂಬುದು ಸಂಡೂರು ಟಿವಿ ವತಿಯಿಂದ ನಮ್ಮದು ಕೂಡ ಒಂದು ಆಶಯವಾಗಿದೆ.